ಸಮಯದಲ್ಲಿ ಮಾತನಾಡದೆ ತಾನಾಗಿಯೇ ಕೈ ಜೋಡಿಸುವವನು ನಿಜವಾದ ಸ್ನೇಹಿತ. One who places a hand on your shoulder without a word, that's a true friend.
ನಮಸ್ಕಾರ ಸ್ನೇಹಿತರೆ, S N C all in one ಚಾನಲ್ನ ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ. ವಿಡಿಯೋ ಚೆನ್ನಾಗಿದೆ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ.
ಸ್ನೇಹ ತುಂಬಿದ ಹೃದಯ ಯಾವತ್ತೂ ಖಾಲಿಯಾಗುವುದಿಲ್ಲ. A heart full of friendship is never empty. ಒಂದು ಸತ್ಯವಾದ ಸ್ನೇಹ ನೂರಾರು ನಕಲಿ ಸಂಬಂಧಗಳಿಗಿಂತ ಶ್ರೇಷ್ಠ. One true friendship is better than hundred fake bonds. ಬದುಕಿನ ಹಾದಿ ಬದಲಾದರೂ ನಿಜವಾದ ಸ್ನೇಹ ಬದಲಾಗದು. True friendship doesn't fade, even if paths are changed. ಸ್ನೇಹಿತರು ನಮ್ಮ ಜೀವನದಲ್ಲಿ ಬಣ್ಣಗಳನ್ನು ತುಂಬುತ್ತಾರೆ. Friends add colours to our life. ಕಷ್ಟದ ಸಮಯದಲ್ಲಿ ಜೊತೆಯಲ್ಲಿ ನಿಲ್ಲುವವನೇ ನಿಜವಾದ ಸ್ನೇಹಿತ. A real friend stands by you in tough times. ಸ್ನೇಹದಲ್ಲಿ ಆಸೆ ಇರಬಾರದು, ಆಗ ಮಾತ್ರ ಅಲ್ಲಿ ಪ್ರೀತಿ ಇರುತ್ತದೆ. Friendship should have no expectations, only love. ಸ್ನೇಹ ಎನ್ನುವುದು ಧನ್ಯವಾದಗಳಿಲ್ಲದ ಸಹಜ ಸಂಬಂಧ. Friendship is a natural bond that needs no thanks. ಸ್ನೇಹ ಎಲ್ಲಿ ಹುಟ್ಟುತ್ತೆ ಎಂಬುದಕ್ಕಿಂತ ಅದು ಎಷ್ಟು ಶುದ್ಧ ಎಂಬುದು ಮುಖ್ಯ. Where friendship begins doesn't matter, how pure it is does. ಒಬ್ಬ ಸ್ನೇಹಿತ ನೂರು ಪುಸ್ತಕಗಳಷ್ಟು ಜ್ಞಾನ ನೀಡಬಲ್ಲ. One friend can teach more than a hundred books. ನಗುವನ್ನು ಹಂಚುವ ಸ್ನೇಹ ಎಲ್ಲಕ್ಕಿಂತ ಅಮೂಲ್ಯ. A friendship that shares laughter is priceless. ಸ್ನೇಹಿತರ ಜೊತೆಗೆ ಇದ್ದಾಗ ಸಮಯ ಕಳೆಯುವುದೇ ಗೊತ್ತಾಗೋದಿಲ್ಲ. Time flies unnoticed when you are with friends. ಸ್ನೇಹ ಎಂದೂ ಅಳಿಯದ ಕಲೆ, ಅದು ಸಮಯದೊಂದಿಗೆ ಬೆಳೆಯುತ್ತದೆ. Friendship is an art that grows with time.
ದಿನವೂ ಮಾತನಾಡುವವರು ಸ್ನೇಹಿತರಲ್ಲ, ಮನದಲ್ಲಿ ಸದಾ ನೆಲೆಸಿರುವವರು ನಿಜವಾದ ಸ್ನೇಹಿತರು. Real friends live in your heart, not just in daily chats. ಸ್ನೇಹದಲ್ಲಿ ಲೆಕ್ಕಕ್ಕೆ ಜಾಗವಿಲ್ಲ, ನೆನಪುಗಳಿಗೆ ಮಾತ್ರ ಜಾಗ. Friendship isn't measured, it is remembered. ಹಣ ಕಳೆದುಹೋದರೆ ದುಡಿಯಬಹುದು, ಸ್ನೇಹ ಕಳೆದರೆ ದೊರೆಯಲಾರದು. If lost your money can come back, but lost friendship leaves emptiness. ನಗೆಯ ಹಿಂದಿರುವ ನೋವನ್ನು ಅರ್ಥ ಮಾಡಿಕೊಳ್ಳುವವನೇ ಸ್ನೇಹಿತ. A friend understands the pain behind your smile. ನಿಜವಾದ ಸ್ನೇಹಿತ ದೂರವಿದ್ದರೂ ಹತ್ತಿರದವರಂತೆ ಕಾಣಿಸುತ್ತಾನೆ. A true friend feels close even from far away. ಸ್ನೇಹ ನಂಬಿಕೆಯಿಂದ ರೂಪುಗೊಳ್ಳುತ್ತದೆ. Friendship is built on trust, not time.
ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.